ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಷೇರುಗಳ ಬಗ್ಗೆ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಎಲ್ಲ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಒಂದಲ್ಲ ಒಂದು ಅಪ್ಡೇಟ್ಗಳು ಬಂದಿದ್ದಾವೆ. ಈ ಸ್ಟಾಕ್ಗಳನ್ನು ನಿಮ್ಮ ವಾಚ್ ಲಿಸ್ಟಲ್ಲಿ ಇಟ್ಕೊಳ್ಳಿ, ಅಬ್ಸರ್ವ್ ಮಾಡಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಹಾಗೆ ಎಲ್ಲ ಸ್ಟಾಕ್ಗಳನ್ನು ಅಬ್ಸರ್ವ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ನೀವು ಇನ್ವೆಸ್ಟ್ ಮಾಡಿರುವಂಥ ಸ್ಟಾಕ್ಗಳ ಬಗ್ಗೆ ಮಿಸ್ ಮಾಡದೆ ಅಬ್ಸರ್ವ್ ಮಾಡಿ. ಗೆಳೆಯರಿ, ಸ್ಟಾಕ್ಗಳಿಗೆ ಹೋಗೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸರಿ, ನೆನ್ನೆ ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಡೌ ಜೋನ್ಸ್ ಅಲ್ಲಿ ನೋಡಬಹುದು ಫಿಫ್ಟಿ ಪಾಯಿಂಟ್ಸ್ ಅಥವಾ zero point one three percent positive performance ಬಂದಿದೆ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿ ನಂತರ ಅಪ್ ಆಗಿ ನಂತರ ಡೌನ್ ಆಗಿ ನಂತರ ಸ್ವಲ್ಪ ರಿಕವರ್ ಆಗಿ ಓವರ್ ಆಲ್ ಫಿಫ್ಟಿ ಸಿಕ್ಸ್ ಅಥವಾ ಸಾರಿ ಫಿಫ್ಟಿ ಪಾಯಿಂಟ್ಸ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಡೌ ಜೋನ್ಸ್. ನಂತರ ನಾವು ನಾಸ್ಡಾಕ್ ಕಂಪೋಸಿಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ಒನ್ ಫಾರ್ಟಿ ಸಿಕ್ಸ್ ಪಾಯಿಂಟ್ಸ್ ಅಥವಾ zero point eight three percent positive performance ಕಂಡು ಬಂದಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಿನ್ನೆ ನಮ್ಮ I T ಸೆಕ್ಟರ್ನಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು, ನಾಸ್ಡಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ನೋಡೋಣ ಇವತ್ತು ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ನಮ್ಮ I T sector ಅಂತ. ನಂತರ ಎ ಡಿ ಆರ್ಗಳ ಕಡೆ ಬಂದ್ರೆ ಇನ್ಫೋಸಿಸ್ ಎ ಡಿ ಆರ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ, ವಿಪ್ರೋ ಕೂಡ ಒಳ್ಳೆ ಪರ್ಫಾರ್ಮ್ ಮಾಡಿದೆ. ನಂತರ I C I C I bank flat ಇದೆ, ಎಚ್ ಡಿ ಎಫ್ ಸಿ ಸ್ವಲ್ಪ ಡೌನ್ ಆಗಿದೆ. ನಂತರ doctor Reddy's one percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಮಿಕ್ಸ್ಡ್ ರಿಯಾಕ್ಷನ್ ಎ ಡಿ ಆರ್ಗಳಲ್ಲಿ ಕಂಡು ಬಂದಿದೆ ಅಂತಾನೆ ಹೇಳ್ಬೋದು ನಿನ್ನೆ. ನಂತರ F I S D S activities ನೋಡಿದ್ರೆ ಜುಲೈ ತಿಂಗಳ ಮೊದಲನೇ ದಿನ ಎಫ್ ಐ ಎಸ್ ನಾನೂರ ಇಪ್ಪತ್ತಾರು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನು ಮಾಡಿದ್ದಾರೆ. ಡಿ ಎಸ್ ಮೂರು ಸಾವಿರದ ಒಂಬೈನೂರ ಹದಿನೇಳು ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ. ನೋಡೋಣ ಇವತ್ತು ಯಾವ ರೀತಿ ರೆಸ್ಪಾಂಡ್ ಮಾಡ್ತಾರೆ ಇವರು ಅಂತ. ನಂತರ ಓವರ್ ಆಲ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಇದೆ, ಅದು ಜಿ ಎಸ್ ಟಿ ಕಲೆಕ್ಷನ್ ನೋಡಬಹುದು. G S T collection hits one point seven four lakh crore in June, finance ministry stops monthly data release. ಕಳೆದ ತಿಂಗಳು ಅಂದ್ರೆ ಜೂನ್ ಅಲ್ಲಿ one point seven lakh crore G S T collect ಆಗಿದೆ. ಹಾಗೆ ನೆಕ್ಸ್ಟ್ ಮಂತ್ಲಿ ಡೇಟಾ ರಿಲೀಸ್ ಅನ್ನ ಸ್ಟಾಪ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ನೋಡೋಣ ಮುಂದುವರೆದು ಯಾವೆಲ್ಲ ಅಪ್ಡೇಟ್ಗಳು ಬರುತ್ತೆ ಅಂತ. ಸೊ ಖಂಡಿತ ಜಿ ಎಸ್ ಟಿ ಕಲೆಕ್ಷನ್ಸ್ ಜಾಸ್ತಿ ಆಗೋದು ಅಂತಂದ್ರೆ ಅದು ಮಾರ್ಕೆಟ್ಗೆ ಪಾಸಿಟಿವ್ ಪಾಯಿಂಟ್ ಹೌದು, ಹಾಗೆ ಎಕಾನಮಿಗೂ ಕೂಡ. ನಂತರ ಇಂಡಿವಿಜುವಲ್ ಸ್ಟಾಕ್ಗಳ ಕಡೆ ಬರೋದಾದ್ರೆ ಟಾಟಾ ಮೋಟಾರ್ಸ್ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ನಿಮ್ಗೆ ಈಗಾಗಲೇ ಗೊತ್ತಿದೆ, ನಂಬರ್ಸ್ ಅನ್ನ ನಿನ್ನೆ ಸಂಜೆ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಮಂತ್ಲಿ ಸೇಲ್ಸ್ ಡೇಟಾ ರಿಲೀಸ್ ಆಗಿದೆ. ಸೊ ಅಷ್ಟೊಂದು ಪಾಸಿಟಿವ್ ಏನಿಲ್ಲ, ಏಟ್ ಪರ್ಸೆಂಟ್ ಡೌನ್ ಆಗಿದೆ ಪರ್ಫಾರ್ಮೆನ್ಸ್. ಜೊತೆಗೆ ಇ ವಿ ಸೇಲ್ಸ್ ಅಲ್ಲೂ ಕೂಡ ಜಾಸ್ತಿ ಡೌನ್ ಆಗಿದೆ. ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರೆಸ್ಪಾನ್ಸ್ ಬರುತ್ತೆ ಅಂತ. ನೆಗೆಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು ಇದು, ಬಟ್ ಫಾರ್ the best. ತುಂಬಾ ಜನ ಕೇಳ್ತಾ ಇರ್ತಾರೆ ಲಾಂಗ್ ಟರ್ಮ್ಗೆ ನಾವು ಟಾಟಾ ಮೋಟಾರ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೋದು ಅಂತ. ಖಂಡಿತ ನೀವು ಸ್ಟಡಿ ಮಾಡಿ ನಿಮಗೆ ಬೆಟರ್ ಪರ್ಫಾರ್ಮೆನ್ಸ್ ಕೊಡ್ಬೋದು ಅನ್ಸಿದ್ರೆ ಇನ್ವೆಸ್ಟ್ ಮಾಡ್ಬೋದು. ಜೊತೆಗೆ ಈ ಕಂಪನಿಯಲ್ಲಿ ಇ ವಿ ಕಾರಣಕ್ಕೆ ತುಂಬಾ ಜನ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾ ಇರೋದು. ಸೊ ಇ ವಿ ನಲ್ಲಿ ಒಳ್ಳೆ ಗ್ರೋತ್ ಇದೆ ಅನ್ಸುತ್ತಾ ನಿಮ್ಗೆ? ಈ ಪ್ರಶ್ನೆನ ನಿಮ್ಗೆ ನೀವೇ ಕೇಳ್ಕೊಳ್ಳಿ. ಎಸ್ ಅನ್ಸಿದ್ರೆ ಖಂಡಿತ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಎಸ್ಪೆಷಲಿ ಇ ವಿ ಸೆಗ್ಮೆಂಟ್ ಅಲ್ಲಿ ಈಗಿನ ಪರಿಸ್ಥಿತಿಯಲ್ಲಿ one of the leading company in India. ಹಾಗಾಗಿನೇ ಈ ಸ್ಟಾಕ್ ನೂರು ರೂಪಾಯಿಂದ ಸಾವಿರ ರೂಪಾಯಿವರೆಗೂ ಬಂದಿರೋದು ಕೋವಿಡ್ ಟೈಮಲ್ಲಿ.
ಬಿಲೋ ಹಂಡ್ರೆಡ್ ಹೋಗಿತ್ತು ಸ್ಟಾಕ್. ಸೊ ಅಲ್ಲಿಂದ ಒನ್ ತೌಸಂಡ್ ಬರಬೇಕು ಅಂತಂದ್ರೆ ಅದಕ್ಕೆ ಕಾರಣನೇ ಇ ವಿ ಸೆಗ್ಮೆಂಟ್. ಹಾಗಾಗಿ ಇ ವಿ ಟಾರ್ಗೆಟ್ ಮಾಡ್ತಿದ್ದೀರಿ ಅಂತಂದ್ರೆ ಖಂಡಿತ ಕಂಪನಿಯನ್ನ ಸ್ಟಡಿ ಮಾಡ್ಬೋದು, ಇನ್ವೆಸ್ಟ್ ಮಾಡ್ಬೋದು ಲಾಂಗ್ ಟರ್ಮ್ಗೆ. ಬಟ್ ರಿಸ್ಕ್ ಕೂಡ ಇದ್ದೇ ಇರುತ್ತೆ, ಯಾಕಂದ್ರೆ ಟೈಲ್ ವಿಂಡ್ಸ್ ಯಾವ ರೀತಿ ಇರುತ್ತೆ ಅಂತ ಗೊತ್ತಿಲ್ಲ. ಸೊ ನೆಕ್ಸ್ಟ್ ಏನಾದರೂ ಇ ವಿ ಬದಲಿಗೆ ಹೈಡ್ರೋಜನ್ ಜಾಸ್ತಿ ಇದಾಯ್ತು ಅಂದ್ರೆ ಅವಾಗ ಕಂಪನಿ ಶಿಫ್ಟ್ ಮಾಡಬೇಕಾಗುತ್ತೆ ಆ ಕಡೆ. ಸೊ ಮುಂದೆ ಬರೋದಂತೂ ಯಾರಿಗೂ ಗೊತ್ತಿರೋದಿಲ್ಲ, ಬಟ್ ಲಾಂಗ್ ಟರ್ಮ್ಗೆ ನೀವು ಇನ್ವೆಸ್ಟ್ ಮಾಡ್ತೀರಿ ಅಂದ್ರೆ ಸ್ಟಡಿ ಮಾಡ್ಬೋದು ಖಂಡಿತ. ನಂತರ ಹೀರೋ ಮೋಟಾರ್ ಕಾರ್ಪ್, ಇದರ ನಂಬರ್ಸ್ ಕೂಡ ರಿಲೀಸ್ ಆಗಿದೆ. ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಲೀಸ್ ಆಗಿದೆ. ಚೆನ್ನಾಗಿದೆ ನಂಬರ್ಸ್, ಒಳ್ಳೆ ಗ್ರೋತ್ ಕಂಡು ಬಂದಿದೆ, ಪಾಸಿಟಿವ್ ಇದೆ. ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಟಿ ವಿ ಎಸ್ ಮೋಟಾರ್ಸ್, ಇದರ ನಂಬರ್ಸ್ ಅನ್ನು ಕೂಡ ನಿನ್ನೆ ವಿಡಿಯೋದಲ್ಲಿ ಈಗಾಗಲೇ ಕವರ್ ಮಾಡಿದ್ದೀನಿ. ಇದು ಕೂಡ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಡೇಟಾ ರಿಲೀಸ್ ಆಗಿದೆ. ಇಲ್ಲೂ ಕೂಡ ಒಳ್ಳೆ ಗ್ರೋತ್ ಇದೆ. ನೋಡೋಣ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಮಾರ್ಕೆಟ್ ಅಂತ. ನಂಬರ್ಸ್ ಅಂತೂ ಚೆನ್ನಾಗಿದೆ, ಡಿಸೆಂಟ್ ನಂಬರ್ಸ್. ನಂತರ ಕ್ಯಾರಿಸಿಲ್ ಕಂಪನಿ ನಿನ್ನೆಯಿಂದ ಕ್ಯೂ ಐ ಪಿ ಲಾಂಚ್ ಮಾಡಿದೆ. Floor price eight thirty seven set ಮಾಡಿತ್ತು. ಆಲ್ಮೋಸ್ಟ್ ಅದೇ ಲೆವೆಲ್ ಅಲ್ಲಿ ಇದೆ ಸ್ಟಾಕ್ ಅಂತಾನೆ ಹೇಳ್ಬೋದು. ಇಂಟ್ರೆಸ್ಟ್ ಇದನ್ನು ಕೂಡ ಸ್ಟಡಿ ಮಾಡಬಹುದು. ಒಂದು ಇಂಟ್ರೆಸ್ಟಿಂಗ್ ಕಂಪನಿ. ನಾನು ಈ ಹಿಂದೆ ನಾನು ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೀನಿ ಈ ಸ್ಟಾಕ್ ಬಗ್ಗೆ. ಬಟ್ ರಿಸ್ಕಿ ಸ್ಟಾಕ್, ಯಾಕೆಂತಂದ್ರೆ ಬರೀ ಎರಡ್ ಸಾವಿರದ ಇನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಅಂತ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಹದಿನೆಂಟು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಏಳ್ನೂರ ಅರವತ್ತಾರು ಪರ್ಸೆಂಟ್. ಕರೆಕ್ಷನ್ಗಳು ಹೇಗಿದೆ ಅಂತ ನೋಡ್ಬೋದು. ಈಸಿಯಾಗಿ ಕರೆಕ್ಷನ್ ಆಗುತ್ತೆ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್. ನಂತರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಈ ರೀತಿ ಪರ್ಫಾರ್ಮ್ ಮಾಡಿರುವಂತಹ ಕಂಪನಿ ಕ್ಯಾರಿಸ್. ನಂತರ K P I green energy ಕಂಪನಿಗೆ ಹದಿಮೂರು ಮೆಗಾವ್ಯಾಟ್ ಸೋಲಾರ್ ಪವರ್ ಪ್ರಾಜೆಕ್ಟ್ ಬಗ್ಗೆ ಅಪ್ರೂವಲ್ ಸಿಕ್ಕಿದೆ. ಆ ಕಾರಣದಿಂದ ಕೆ ಪಿ ಐ ಗ್ರೀನ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ನಂತರ I O L C P ಕಂಪನಿಯ ಒಂದು ಡ್ರಗ್ಗೆ ಚೀನಾದ ರೆಗ್ಯುಲೇಟರಿ ಇಂದ ಅಪ್ರೂವಲ್ ಸಿಕ್ಕಿದೆ ಅಲ್ಲಿ ಸೇಲ್ ಮಾಡಲಿಕ್ಕೆ. ಆ ಕಾರಣದಿಂದ I O L C P ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಫಾರ್ಮಾ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ ಕಂಪನಿ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ. ಎರಡ್ ಸಾವಿರದ ನಾನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ, ನೆಗೆಟಿವ್ ಇದೆ, ಸಾರಿ ಫ್ಲಾಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ನೈಂಟಿ ಏಟ್ ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡೋದು ತುಂಬಾ ಚೆನ್ನಾಗಿ ರ್ಯಾಲಿ ಬಂದಿತ್ತು ಕೋವಿಡ್ ಟೈಮಲ್ಲಿ. ನಂತರ ಅಷ್ಟೇ ಒಳ್ಳೆ ಕರೆಕ್ಷನ್ ಕೂಡ ಕಂಡು ಬಂದಿದೆ, ಇನ್ನೂ ರಿಕವರ್ ಆಗಿಲ್ಲ. ನೋಡೋಣ ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಅಂತ. ನಂತರ ಡಿ ಸಿ ಎಕ್ಸ್ ಸಿಸ್ಟಮ್, ಈ ಕಂಪನಿಗೆ ಖಂಡಿತ ಒಂದು ಒಳ್ಳೆ ಗುಡ್ ನ್ಯೂಸ್ ಬಂದಿದೆ. ಅದೇನಂತ ನೀವು ಇಲ್ಲಿ ನೋಡಬಹುದು. D C X Systems bags one thousand two fifty crore order from Larsen and Toubro for electronic modules. ಕಂಪನಿಗೆ ಎಲೆಕ್ಟ್ರಾನಿಕ್ ಮಾಡ್ಯೂಲ್ಸ್ಗೆ ಸಂಬಂಧಪಟ್ಟಂತೆ ಸಾವಿರದ ಇನ್ನೂರ ಐವತ್ತು ಕೋಟಿ ಆರ್ಡರ್ ಅನ್ನ ಎಲ್ ಎನ್ ಟಿ ಕೊಟ್ಟಿದೆ. ಆ ಕಾರಣದಿಂದ ಡಿ ಸಿ ಎಕ್ಸ್ ಸಿಸ್ಟಮ್ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ನಿಮ್ಮ ವಾಚ್ ಲಿಸ್ಟ್ ಇಟ್ಕೊಂಡು. ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ ಕಂಪನಿ, ತುಂಬಾ ದಿನದ ಹಿಸ್ಟ್ರಿ ಸಿಗೋದಿಲ್ಲ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಇಪ್ಪತ್ತೆರಡರ ನವೆಂಬರ್ ಇಂದ ಇರುವಂತಹ ಕಂಪನಿ ಇಲ್ಲಿವರೆಗೂ ಟ್ವೆಂಟಿ ಟೂ ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಲಿಸ್ಟ್ ಆದ್ಮೇಲೆ ತುಂಬಾ ಡೌನ್ ಆಗಿತ್ತು ನೋಡಬಹುದು, more than fifty percent down ಆಗಿತ್ತು. ನಂತರ ರಿಕವರ್ ಕೂಡ ಮಾಡಿದೆ. ನಂತರ ಮ್ಯೂಚುವಲ್ ಫಂಡ್ ಕಂಪನೀಸ್ ಇವತ್ತು ಸುದ್ದಿಯಲ್ಲಿರುತ್ತವೆ. ಹಲವಾರು ಮ್ಯೂಚುವಲ್ ಫಂಡ್ ಕಂಪನಿಗಳಿದಾವೆ, ಅದರಲ್ಲಿ ಲಿಸ್ಟೆಡ್ ಕಂಪನೀಸ್ ಕೂಡ ಇದಾವೆ. ನಿಪ್ಪಾನ್ ಇಂಡಿಯಾ ಆಗ್ಬೋದು, H D F C A M C ಆಗ್ಬೋದು, ಈ ಎಲ್ಲ ಕಂಪನಿಗಳು ಕೂಡ ಸುದ್ದಿಯಲ್ಲಿರ್ತವೆ. ಕಾರಣ ಸೆಬಿ ಇವರಿಗೆ ಒಂದು ನೋಟಿಫಿಕೇಶನ್ ಕೊಟ್ಟಿದೆ, ಮೆಂಬರ್ಸ್ಗೆ ಚಾರ್ಜಸ್ ಏನ್ ಮಾಡ್ತಾರೆ ಅದು ಯೂನಿಫಾರ್ಮ್ ಇರಬೇಕು, ಎಲ್ರಿಗೂ ಒಂದೇ ಚಾರ್ಜ್ ಇರಬೇಕು ಅಂತ. ಆ ಕಾರಣದಿಂದ ಮ್ಯೂಚುವಲ್ ಫಂಡ್ ಕಂಪನೀಸ್ ಸುದ್ದಿಯಲ್ಲಿರ್ತವೆ. ಈ ಸ್ಟಾಕ್ಗಳನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಇವತ್ತು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ.
ನಂತರ ಜೆ ಟಿ ಎಲ್ ಇಂಡಸ್ಟ್ರೀಸ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಕ್ಯೂ ಒನ್ ಅಪ್ಡೇಟ್ಸ್ ಅನ್ನು ರಿಲೀಸ್ ಮಾಡಿದೆ. ಅರೌಂಡ್ ಟೆನ್ ಪರ್ಸೆಂಟ್ ಗ್ರೋತ್ ಕಂಡು ಬಂದಿದೆ ಕ್ಯೂ ಒನ್ ಅಲ್ಲಿ ಕಂಪನಿಯ ಬಿಸ್ನೆಸ್ ಗ್ರೋತ್ ಅಲ್ಲಿ. ಹಾಗಾಗಿ ಸ್ಟಾಕ್ ಸುದ್ದಿಯಲ್ಲಿರುತ್ತೆ, ಅಬ್ಸರ್ವ್ ಮಾಡಬಹುದು ಇವತ್ತು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಗಾಂಧಾರ್ ಆಯಿಲ್ ರಿಫೈನರಿ ಕೂಡ ಸುದ್ದಿಯಲ್ಲಿರುತ್ತೆ. ನಿನ್ನೆ ಅಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ನೋಡಬಹುದು. ಕೊನೆ ಮೂಮೆಂಟ್ ಅಲ್ಲಿ ಸ್ಟಾಕ್ ಅಲ್ಲಿ ಸ್ಪೈಕ್ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ ನೋಡಬಹುದು. Forty five million dollar order ಕಂಪನಿಗೆ ಅಬುದಾಬಿ ಆಯಿಲ್ ಕಂಪನಿಯಿಂದ ಸಿಕ್ಕಿದೆ. ಹಾಗೆ ಇದು ತ್ರೀ ಇಯರ್ ಕಾಂಟ್ರಾಕ್ಟ್ ಒಂದು ಸುದ್ದಿ ಬಂದಿದೆ. ಹಾಗಾಗಿ ಸ್ಟಾಕ್ ಅನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ನೋಡಬಹುದು, ನಿನ್ನೆ ಸ್ವಲ್ಪ ಡೌನ್ ಅಲ್ಲೇ ಟ್ರೇಡ್ ಆಗ್ತಿತ್ತು. ಇಮಿಡಿಯೇಟ್ಲಿ ನ್ಯೂಸ್ ಬಂದ ತಕ್ಷಣ ಯಾವ ರೀತಿ ಸ್ಪೈಕ್ ಆಗಿದೆ ಸ್ಟಾಕ್ ಅಲ್ಲಿ ಅಂತ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಬಂದಿಲ್ಲ ಇಲ್ಲಿವರೆಗೂ. ಡಿಸೆಂಬರ್ ಒಂದನೇ ತಾರೀಕು ಲಿಸ್ಟ್ ಆದಂತ ಕಂಪನಿ ಇಲ್ಲಿವರೆಗೂ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ. ನೋಡೋಣ ಇನ್ ಮುಂದೆ ಏನಾದರೂ ರಿಕವರಿ ಬರುತ್ತಾ ಅಂತ. Next B L S International Services Limited ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ I data ಅನ್ನುವಂತ ಕಂಪನಿಯನ್ನು ಅಕ್ವಿಸಿಷನ್ ಮಾಡ್ಕೊಳ್ಳಿಕ್ಕೆ ಹೊರಟಿದೆ. ಅದಕ್ಕೆ ತುರ್ಕಿಶ್ ಅಥಾರಿಟಿಯಿಂದ ಅಪ್ರೂವಲ್ ಕೂಡ ಸಿಕ್ಕಿದೆ. ಆ ಕಾರಣದಿಂದ B L S International Services ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಕಂಪ್ಯೂಟರ್ ಏಜ್ ಮ್ಯಾನೇಜ್ಮೆಂಟ್ ಅಥವಾ ಕ್ಯಾಮ್ಸ್ ಈ ಕಂಪನಿ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಗೂಗಲ್ ಜೊತೆ ಒಪ್ಪಂದವನ್ನ ಮಾಡ್ಕೊಂಡಿದೆ ಕ್ಲೌಡ್ ಗೆ ಸಂಬಂಧಪಟ್ಟಂತೆ, ಎಸ್ಪೆಷಲಿ ಅಸೆಟ್ ಮ್ಯಾನೇಜ್ಮೆಂಟ್ ಬಿಸ್ನೆಸ್ ಗೆ ಸಂಬಂಧಪಟ್ಟಂತೆ ಈ ಒಪ್ಪಂದವನ್ನ ಮಾಡ್ಕೊಂಡಿದೆ. ಆ ಕಾರಣದಿಂದ ಕ್ಯಾಮ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಆಯಿಲ್ ಇಂಡಿಯಾ, ಆಯಿಲ್ ಇಂಡಿಯಾದ ಬಗ್ಗೆ ಇರುವಂತಹ ಅಪ್ಡೇಟ್ ಏನಂತಂದ್ರೆ ಇವತ್ತು ಬೋನಸ್ಗೆ ಎಕ್ಸ್ ಡೇಟ್ ಇದೆ. ಸೊ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಸೊ ಇನ್ ಕೇಸ್ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ನೆಗೆಟಿವ್ ಕಂಡ್ರೆ ಅದಕ್ಕೆ ಭಯ ಪಡುವಂತ ಅವಶ್ಯಕತೆ ಏನಿಲ್ಲ. ಇವತ್ತು ಎಕ್ಸ್ ಡೇಟ್ ಇರುತ್ತೆ. ಒನ್ is to two ರೇಷಿಯೋದಲ್ಲಿ ಬೋನಸ್ ಕೊಡ್ತಾ ಇದೆ ಕಂಪನಿ. ಎರಡು ಶೇರ್ ಇದ್ರೆ ಒಂದು ಶೇರ್ ಬೋನಸ್ ಆಗಿ ಸಿಗುತ್ತೆ. ಏಳ್ನೂರ ಹದಿನಾಲ್ಕು ಅಂದ್ರೆ ಒನ್ is to two ರೇಷಿಯೋದಲ್ಲಿ ಅಂದ್ರೆ ಸಾವಿರದ ನಾನೂರು ಡಿವೈಡೆಡ್ ಬೈ ತ್ರೀ ಆಗುತ್ತೆ. ಅರೌಂಡ್ ಫೋರ್ ಫಿಫ್ಟಿ ರೇಂಜ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಸ್ಟಾಕ್ ಪ್ರೈಸ್. ಅದಕ್ಕಾಗಿ ಶಾಕ್ ಆಗುವಂತ ಅವಶ್ಯಕತೆ ಇಲ್ಲ. ಒನ್ಸ್ ಬೋನಸ್ ಶೇರ್ಗಳು ಕ್ರೆಡಿಟ್ ಆದ್ಮೇಲೆ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಅದು ಅಡ್ಜಸ್ಟ್ ಕೂಡ ಆಗುತ್ತೆ. ನಂತರ ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಅಲೈಡ್ ಬ್ರ್ಯಾಂಡ್ ಬ್ಲೆಂಡರ್ಸ್ ಅಂಡ್ ಡಿಸ್ಟಿಲರ್ಸ್ ಇವತ್ತು ಲಿಸ್ಟಿಂಗ್ ಇದೆ I P O. ನೋಡಬಹುದು, ಜಿ ಎಂ ಪಿ ಐವತ್ತೊಂಬತ್ತು ರೂಪಾಯಿ ಟ್ರೇಡ್ ಆಗ್ತಿದೆ. ಇಶ್ಯೂ ಪ್ರೈಸ್ ಇನ್ನೂರ ಎಂಬತ್ತೊಂದು ರೂಪಾಯಿ ಇದೆ. ಅರೌಂಡ್ ಮುನ್ನೂರ ನಲವತ್ತಕ್ಕೆ ಲಿಸ್ಟ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ. ಟ್ವೆಂಟಿ ಒನ್ ಪರ್ಸೆಂಟ್ ಲಿಸ್ಟಿಂಗ್ ಏನ್ ಕೊಡುವಂತ ಸಾಧ್ಯತೆಗಳು ಆಸ್ ಆಫ್ now ಕಾಣ್ತಾ ಇದೆ. ಇದು ಇಷ್ಟಕ್ಕೆ ಲಿಸ್ಟ್ ಆಗೋದಿಲ್ಲ, ಇದು ಅಪ್ ಆಗ್ಬೋದು ಅಥವಾ ಡೌನ್ ಆಗ್ಬೋದು. ಲಾಸ್ಟ್ ಒಂದು I P O ನೋಡಿದ್ವಿ, ಅರೌಂಡ್ ಟೆನ್ ಪರ್ಸೆಂಟ್ ಡೌನ್ ಅಲ್ಲಿ ಲಿಸ್ಟ್ ಆಯ್ತು. ನೋಡೋಣ ಇದು ಯಾವ ರೀತಿ ಲಿಸ್ಟ್ ಆಗುತ್ತೆ ಅಂತ. ಒಟ್ಟಿಗೆ ಇಪ್ಪತ್ತೊಂದರ ಆಸುಪಾಸಲ್ಲೇ ಲಿಸ್ಟ್ ಆಗುವಂತ ಸಾಧ್ಯತೆ ಇರುತ್ತೆ. ಐದು ಪರ್ಸೆಂಟ್ ಡೌನ್ ಆಗ್ಬೋದು ಅಥವಾ ಐದು ಪರ್ಸೆಂಟ್ ಅಪ್ ಆಗ್ಬೋದು. ಆ ರೀತಿ ಲಿಸ್ಟಿಂಗ್ ಇರುವಂತ ಸಾಧ್ಯತೆ ಇದೆ ಆಸ್ ಆಫ್ now. ನೋಡೋಣ, ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಲಿಸ್ಟಿಂಗ್ ಆಗ್ಲಿ ಅಂತ. ನಂತರ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ಸದ್ಯದ ಮಟ್ಟಿಗೆ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ ನೋಡ್ಬೋದು. ನಲವತ್ತೊಂಬತ್ತು ಪಾಯಿಂಟ್ಸ್ ಅಥವಾ zero point two percent positive performance gift ನಿಫ್ಟಿಯಲ್ಲಿ ಕಂಡು ಬರ್ತಾ ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಇದೆ. ಕೆಲವು ಪಾಸಿಟಿವ್ ಇದೆ, ಕೆಲವು ನೆಗೆಟಿವ್ ಇದೆ. As of now Gift Nifty ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಇದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆದ್ರೆ ನಮ್ಮ ಮಾರ್ಕೆಟ್ ಕೂಡ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗುವಂತ ಲಕ್ಷಣಗಳು ಕಾಣ್ತಾ ಇದೆ. As of now indication positive ಇದೆ. ನೋಡೋಣ, ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಹಾಗೆ ಓಪನಿಂಗ್ ಮೇಲೆ ಇದು ಡಿಪೆಂಡ್ ಆಗುತ್ತೆ, ನಂತರ ಬರುವಂತ ಪರ್ಫಾರ್ಮೆನ್ಸ್ ಬರುವಂತ ನ್ಯೂಸ್ಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ನಂತರ ಡೌ ಜೋನ್ಸ್ ಫ್ಯೂಚರ್ಸ್ ಅಲ್ಲಿ ನೋಡಿದ್ರೆ ಅರವತ್ತಾರು ಪಾಯಿಂಟ್ಸ್ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಬಟ್ ಗಿಫ್ಟ್ ನಿಫ್ಟಿ ಅಂತೂ ಚೆನ್ನಾಗಿ ಟ್ರೇಡ್ ಆಗ್ತಿದೆ. ಸೊ ನೋಡೋಣ, ಹೋಪ್ ಇಟ್ಕೊಳ್ಳೋಣ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗುತ್ತೆ ಅಂತ. ಇಂಡಿಕೇಶನ್ ಪಾಸಿಟಿವ್ ಇದೆ.
ನೋಡೋಣ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.